ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಪತಿಯ ಪಾದ ಪೂಜೆ ಮಾಡೋದು ಮಾತ್ರ ಅಂತ ಕೆಲವರು ತಿಳ್ಕೊಂಡಿದ್ದಾರೆ. ಆದರೆ ಇದಕ್ಕಿಂತ ಮುಖ್ಯವಾಗಿ ಈ ದಿನ ಶಿವಪಾರ್ವತಿಯರನ್ನು ಪೂಜೆ ಮಾಡೋದು ಬಹಳ ಮುಖ್ಯ. ಅವಿವಾಹಿತ ಸ್ತ್ರೀಯರು ಅಥವಾ ವಿವಾಹಿತ ಸ್ತ್ರೀಯರು ಯಾರಾದರೂ ಸಹ ಈ ಹಬ್ಬವನ್ನು ಆಚರಣೆ ಮಾಡ್ಬೋದು. ಆಷಾಢ ಮಾಸದಲ್ಲಿ ಮದುವೆ, ನಿಶ್ಚಿತಾರ್ಥ ಸೇರಿದಂತೆ ಶುಭ ಕಾರ್ಯಗಳನ್ನು ಮಾಡೋದು ನಮ್ಮ ಸಂಪ್ರದಾಯದ ಪ್ರಕಾರ ನಿಷಿದ್ಧ ಆಗಿದೆ. ಆದರೆ ಈ ಮಾಸದಲ್ಲಿ ಕೆಲವೊಂದು ಹಬ್ಬಗಳನ್ನು ಸಡಗರವಾಗಿ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಅದರಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತ ಕೂಡ ಒಂದು. ಇದನ್ನು ಭೀಮನ ಅಮಾವಾಸ್ಯೆ ಅಂತಾನೂ ಕರೀತಾರೆ. ರಾಜ್ಯದ ಒಂದೊಂದು ಭಾಗದಲ್ಲೂ ಒಂದೊಂದು ರೀತಿ ಈ ವ್ರತವನ್ನು ಆಚರಣೆ ಮಾಡ್ತಾರೆ ಹಾಗೂ ಒಂದೊಂದು ಹೆಸರಿನಿಂದ ಕರೀತಾರೆ. ಆಷಾಢ ಮಾಸದ ಕೊನೆಯ ದಿನದಂದು ಅಂದರೆ ಅಮಾವಾಸ್ಯೆಯಂದು ಈ ವ್ರತವನ್ನು ಆಚರಿಸ್ತೀವಿ. ಈ ಬಾರಿ ಈ ವ್ರತ ಆಗಸ್ಟ್ ನಾಲ್ಕರಂದು ಭಾನುವಾರ ಬಂದಿದೆ. ಇದನ್ನು ಭೀಮನ ಅವ ಅಮಾವಾಸ್ಯೆ, ಪತಿ ಸಂಜೀವಿನಿ ವ್ರತ, ಆಟಿ ಅಮಾವಾಸ್ಯೆ, ದಿನಸಿ ಗೌರಿ ಪೂಜೆ ವ್ರತ, ಜ್ಯೋತಿಸ್ತಂಭ ಗೌರಿ ವ್ರತ, ಭಂಡಾರದ ಹಬ್ಬ ಅಂತಾನೂ ಕರೀತಾರೆ. ಮದುವೆಯಾದ ನಂತರ ಐದರಿಂದ ಒಂಬತ್ತು ವರ್ಷ ಅಥವಾ ಹದಿನಾರು ವರ್ಷಗಳ ಕಾಲ ಮಹಿಳೆಯರು ಈ ವ್ರತವನ್ನು ಆಚರಿಸಿದ್ರೆ ಬಹಳ ಒಳ್ಳೆಯದು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಏನು? ಪತಿಯ ಪಾದಪೂಜೆ ಮಾಡೋದಷ್ಟೇ ಅಲ್ಲದೆ ಇದರ ಮುಖ್ಯ ಆಚರಣೆ ಶಿವ ಪಾರ್ವತಿಯರನ್ನ ಪೂಜಿಸುವುದು. ಅವಿವಾಹಿತರು ಹಾಗೂ ವಿವಾಹಿತರು ಈ ವ್ರತವನ್ನು ಆಚರಣೆ ಮಾಡುವುದು ಶ್ರೇಷ್ಠ. ವಿವಾಹಿತ ಮಹಿಳೆಯರು ಪತಿಯ ದೀರ್ಘಾಯುಷ್ಯ, ಆರೋಗ್ಯ, ಯಶಸ್ಸು, ಸಂತಾನಕ್ಕಾಗಿ ಮಾಡಿದ್ರೆ, ಅವಿವಾಹಿತರು ಶೀಘ್ರ ಕಲ್ಯಾಣ ಹಾಗೂ ಒಳ್ಳೆ ಮನೆ ದೊರೆಯಲಿ, ಒಳ್ಳೆ ಒಳ್ಳೆ ಗಂಡ ಸಿಗಲಿ ಅನ್ನೋ ಕಾರಣಕ್ಕೆ ಮಾಡ್ತಾರೆ. ಆಷಾಢದ ಆರಂಭದಲ್ಲಿ ಗಂಡನ ಮನೆಯಿಂದ ತವರು ಮನೆಗೆ ಹೋದ ಹೆಣ್ಣು ಮಕ್ಕಳು ಈ ದಿನ ಮತ್ತೆ ಗಂಡನ ಮನೆಗೆ ವಾಪಸ್ಸಾಗಿ ಭೀಮನ ಅಮಾವಾಸ್ಯೆ ವ್ರತವನ್ನು ಮಾಡಿ ಮತ್ತೆ ತಮ್ಮ ಹೊಸ ಜೀವನನ ಆರಂಭ ಮಾಡ್ತಾರೆ. ಈಗ ಜ್ಯೋತಿರ್ಭೀಮೇಶ್ವರ ವ್ರತದ ಹಿಂದೆ ಯಾವ ಕತೆ ಇದೆ ನೋಡೋಣ. ದ್ರೌಪದಿಯ ಮೇಲೆ ಕಣ್ಣಿಟ್ಟ ಕೀಚಕನನ್ನು ಭೀಮ ವಧೆ ಮಾಡಿದ ದಿನ ಅಂತ ಸಹ ಕೆಲವು ಕಡೆ ಈ ದಿನವನ್ನು ಕರೀತಾರೆ. ಹಿಂದೆ ರಾಜನೊಬ್ಬನು ಮಗನಿಗೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತಾನೆ. ಅದೇ ಸಮಯದಲ್ಲಿ ರಾಜನ ಮಗ ಸತ್ತು ಹೋಗ್ತಾನೆ. ಆಗ ರಾಜ ತುಂಬ ದುಃಖ ತಪ್ತನಾಗಿ ಚಿಂತೆ ಮಾಡತೊಡಗಿದ್ದಾನೆ. ಏನು ಮಾಡೋದು ಈಗ ಅಂತ ಆಲೋಚನೆ ಮಾಡ್ತಾ ಇರಬೇಕಾದ್ರೆ, ನನ್ನ ಮಗನನ್ನು ಯಾರು ಮದುವೆ ಆಗ್ತಾರೋ ಅವರಿಗೆ ತನ್ನ ಸಮಗ್ರ ರಾಜ್ಯವನ್ನು ಕೊಡುವುದಾಗಿ ಡಂಗೂರ ಸಾರೋಕೆ ಹೇಳ್ತಾನೆ. ಅದೇ ಊರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣನಿರ್ತಾನೆ.
ಅವನು ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿ ನನ್ನ ಬಡತನ ಎಲ್ಲ ದೂರವಾಗಿಸ್ಕೊಳ್ಬೋದು ಅಂತ ಯೋಚನೆ ಮಾಡಿ ರಾಜನ ಬಳಿ ಹೋಗಿ ತನ್ನ ಮಗಳನ್ನು ಸತ್ತಿರೋ ಅಂಥ ರಾಜಕುಮಾರನಿಗೆ ಕೊಟ್ಟು ಮದುವೆ ಮಾಡೋಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳ್ತಾನೆ. ರಾಜ ಅದ್ಧೂರಿಯಾಗಿ ಮದುವೆಯನ್ನು ನಡೆಸ್ಕೊಡ್ತಾನೆ. ನಂತರ ರಾಜಕುಮಾರನ ದೇಹವನ್ನು ಅಂತ್ಯಕ್ರಿಯೆ ಮಾಡಲು ಭಾಗೀರಥಿ ನದಿ ತೀರಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಗುಡುಗು ಸಿಡಿಲಿನ ಸಮೇತ ಧಾರಾಕಾರ ಮಳೆ ಸುರಿಯಲಾರಂಭಿಸುತ್ತೆ. ಆ ಭಯಾನಕ ಮಳೆ, ಗಾಳಿ, ಸಿಡಿಲು ಗುಡುಗನ್ನು ನೋಡಿ ಅಲ್ಲಿ ನೆರೆದಿದ್ದ ಜನ ಎಲ್ಲ ಅಲ್ಲಿಂದ ಹೊರಟೊಟ್ಟೋಗ್ತಾರೆ. ಅದು ಕುಂಭದ್ರೋಣ ಮಳೆ ತುಂಬ ಜೋರಾಗಿ ಬರ್ತಾ ಇರುತ್ತೆ. ಅಲ್ಲಿ ನಿಲ್ಲೋಕ್ಕೂ ಸಾಧ್ಯವಿರಲ್ಲ. ಅದು ಜ್ಯೋತಿರ್ಭೀಮೇಶ್ವರ ಪುಣ್ಯ ದಿನ, ಆಷಾಢದ ಕೊನೆ ಅಮಾವಾಸ್ಯೆ. ಇದು ನೆನಪಾಗಿ ಆ ದಿನ ಆಕೆ ತಾಯಿ ಗಂಡನ ಪೂಜೆ, ಶಿವ ಪಾರ್ವತಿಯರ ಪೂಜೆ ಮಾಡ್ತಿದ್ದು ನೆನಪಿಗೆ ಬಂದು ಆ ಹುಡುಗಿ ನದಿಯಲ್ಲಿ ಸ್ನಾನ ಮಾಡಿ ಎರಡು ಮಣ್ಣಿನ ಹಣತೆ ಮಾಡಿ ಅಲ್ಲಿಯೇ ಇದ್ದ ಮರದ ಬೇರನ್ನೇ ಬತ್ತಿಯನ್ನಾಗಿ ಮಾಡಿ ದೀಪ ಬೆಳಗಿಸಿ ಶಿವ ಪಾರ್ವತಿಯರಿಗೆ ಪೂಜೆ ಮಾಡಿ ಧ್ಯಾನಿಸ್ತಾಳೆ. ಆ ಹುಡುಗಿ ಭಕ್ತಿಗೆ ಮೆಚ್ಚಿದ ಶಿವ ಪಾರ್ವತಿಯರು ಪ್ರತ್ಯಕ್ಷರಾಗಿ ನಿನ್ನ ಭಕ್ತಿಗೆ ಮೆಚ್ಚಿದ್ದೇವೆ, ಏನು ಬೇಕು ಅಂತ ಕೇಳಿದಾಗ ಆ ಹುಡುಗಿ ನನ್ನ ಗಂಡನನ್ನು ಬದುಕಿಸಿಕೊಡಬೇಕು ಅಂತ ಕೇಳ್ಕೊಳ್ತಾಳೆ. ಶಿವ ಪಾರ್ವತಿಯರು ರಾಜಕುಮಾರನನ್ನು ಬದುಕಿಸಿ ಅದೃಶ್ಯರಾಗ್ತಾರೆ. ಗಂಡನ ಜೊತೆ ಹುಡುಗಿ ಮರಳಿ ಅರಮನೆಗೆ ಹೋಗ್ತಾಳೆ. ನಡೆದ ವಿಷಯವನ್ನೆಲ್ಲ ಹೇಳ್ತಾಳೆ. ಆ ದಿನ ಜ್ಯೋತಿರ್ಭೀಮೇಶ್ವರ ವ್ರತದ ದಿನ ಎಂದು ತಿಳಿದು ಮುಂದೆ ಜನರು ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ಎಂದೇ ಆಚರಣೆ ಮಾಡ್ತಾರೆ. ಗಂಡನ ದೀರ್ಘಾಯುಷ್ಯ ವೃದ್ಧಿಗಾಗಿ ಭೀಮನ ಅಮಾವಾಸ್ಯೆಯ ಆಚರಣೆ ಶುರುವಾಗುತ್ತೆ. ಆ ರಾಜಕುಮಾರ ಮತ್ತು ಆ ಹುಡುಗಿ ಸುಖವಾಗಿ ಬಾಳಿ ಬದುಕ್ತಾರೆ. ಭೀಮನ ಅಮಾವಾಸ್ಯೆ ಎನ್ನುವುದರಿಂದ ಇದನ್ನು ಕೆಲವು ಜನ ಮಹಾಭಾರತದಲ್ಲಿ ಬರುವ ಭೀಮನಿಗೆ ಸಂಬಂಧಿಸಿದ್ದು ಅಂತಾನೂ ತಿಳಿದಿದ್ದಾರೆ. ಆದರೆ ಮಹಾಭಾರತದ ಭೀಮನಿಗೂ ಈ ಭೀಮನ ಅಮಾವಾಸ್ಯೆಗೂ ಯಾವುದೇ ಸಂಬಂಧವಿಲ್ಲ. ಶಿವನನ್ನು ಭೀಮಾಶಂಕರ ಅಂತಾನೂ ಕರೀತಾರೆ. ಈ ಭೀಮನ ಅಮಾವಾಸ್ಯೆ ಪೂಜೆ ಮಾಡೋದಾದರೂ ಹೇಗೆ ನೋಡೋಣ. ಈ ಭೀಮನ ಅಮಾವಾಸ್ಯೆ ದಿನ ಮುಂಜಾನೆಯೇ ಎದ್ದು ಸ್ನಾನ ಮಾಡಿ ಮಡಿ ವಸ್ತ್ರಗಳನ್ನುಟ್ಟು ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಳೆದು ಜೋಡಿಸ್ಕೊಳ್ಳಿ. ಒಂದು ಪೀಠದಲ್ಲಿ ರಂಗೋಲಿ ಹಾಕಿ ಅದರ ಮೇಲೆ ಹೂವು, ಅರಿಶಿಣ, ಕುಂಕುಮ, ಅಕ್ಷತೆ ಇಟ್ಟು ನಂತರ ಒಂದು ಹಿತ್ತಾಳೆಯ ಅಥವಾ ಬೆಳ್ಳಿಯ ತಟ್ಟೆಯನ್ನು ಆ ರಂಗೋಲಿಯ ಮೇಲೆ ಇಟ್ಟು ಅದರಲ್ಲಿ ಅಕ್ಕಿಯನ್ನು ತುಂಬಿಸಿ. ಅಕ್ಕಿ ಮೇಲೆ ಅರಿಶಿಣದಿಂದ ಓಂ ಹಾಗೂ ಶ್ರೀ ಎಂಬ ಬೀಜಾಕ್ಷರಗಳನ್ನು ಬಿಡಿಸಿ. ಅದರ ಮೇಲೆ ಎರಡೆರಡು ವೀಳ್ಯದೆಲೆಗಳನ್ನು ಇಟ್ಟು ಅರಿಶಿನ, ಕುಂಕುಮ, ಹೂವು ಇಟ್ಟು ಅದರ ಮೇಲೆ ಎರಡು ದೀಪದ ಕಂಬಗಳನ್ನು ಇಡಿ. ಈ ದೀಪದ ಕಂಬಗಳು ಶಿವ ಪಾರ್ವತಿಯರ ಸಂಕೇತ. ಈ ದೀಪದ ಕಂಬಗಳಿಗೆ ಅರಿಶಿಣದ ಕೊಂಬನ್ನು ಕಟ್ಟಿ. ನಿಮ್ಮ ಬಳಿ ಶಿವ ಪಾರ್ವತಿಯವರ ಫೋಟೋ ಏನಾದರೂ ಇದ್ದರೆ ಅದನ್ನು ಪೂಜೆಗಿಟ್ಟು ಪೂಜೆ ಮಾಡ್ಬೋದು.
ನಂತರ ತಟ್ಟೆ ಮುಂದೆ ಮತ್ತೆ ಎರಡು ದೀಪಗಳನ್ನಿಟ್ಟು ದೀಪ ಹಚ್ಚಿ. ಇಲ್ಲ ಅಂದರೆ ಕಾಮಾಕ್ಷಿ ದೀಪವನ್ನಾದರೂ ಹಚ್ಚಬಹುದು. ಆ ದೀಪದ ಮುಂದೆ ಗಣೇಶನನ್ನು ಇಟ್ಟು ಗಣಪತಿಗೆ ಪ್ರಥಮ ಪೂಜೆ ಮಾಡಿ. ಕೆಲವೆಡೆ ಮಣ್ಣಿನಿಂದ ಗೊಂಬೆಗಳನ್ನು ಮಾಡಿ ಅದಕ್ಕೂ ಸಹ ಪೂಜೆ ಮಾಡ್ತಾರೆ. ಶಿವಪಾರ್ವತಿಯರ ಪ್ರತಿರೂಪವಾದ ದೀಪಗಳಿಗೆ ತುಪ್ಪದಿಂದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ದೀಪ ಹಚ್ಚಿದ ನಂತರ ಹೂವು ಅಕ್ಷತೆ ಇಟ್ಟುಕೊಂಡು ಸಂಕಲ್ಪ ಮಾಡಿಕೊಳ್ಳಿ. ಅರಿಶಿನ, ಕುಂಕುಮ, ಹೂವು, ಅಕ್ಷತೆನ ಶಿವ ಪಾರ್ವತಿಯರಿಗೆ ಸಮರ್ಪಿಸಿ ಶಿವ ಪಾರ್ವತಿಯರನ್ನು ಆಹ್ವಾನ ಮಾಡಿಕೊಳ್ಳಿ. ನಿಮ್ಮ ಶಕ್ತಿಯನುಸಾರ ನೈವೇದ್ಯ ಮಾಡಿ. ಹಾಲು ಅಥವಾ ಸಿಹಿ ಅನ್ನ ಯಾವುದಾದ್ರೂ ಆಗ್ಬೋದು. ಹಣ್ಣು, ಫಲಗಳು ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ದೇವರಿಗೆ ಅರ್ಪಿಸಿ. ದೀಪ ಧೂಪಗಳನ್ನು ಮಾಡಿ. ಶಿವ ಅಷ್ಟೋತ್ತರ, ಗೌರಿ ಅಷ್ಟೋತ್ತರ ಮಾಡಿ ಪೂಜೆ ಮಾಡಿ. ಸಾಧ್ಯ ಆದರೆ ಲಲಿತಾ ಸಹಸ್ರನಾಮ ಕೂಡ ಹೇಳಿ. ಕೆಲವು ಕಡೆ ಈ ಹಬ್ಬವನ್ನು ಭಂಡಾರ ಒಡೆಯುವುದು ಅಂತಾನೂ ಕರೀತಾರೆ. ಈ ದಿನವನ್ನು ಹೆಣ್ಣು ಮಕ್ಕಳು ಅಣ್ಣ ತಮ್ಮಂದಿರ ಒಳಿತಿಗಾಗಿ ಆಚರಣೆ ಮಾಡ್ತಾರೆ. ಗಂಡು ಮಕ್ಕಳು ತಮ್ಮ ಸಹೋದರಿಯರ ಜೀವನ ಚೆನ್ನಾಗಿರಲಿ ಅಂತ ಹಾರೈಸ್ತಾರೆ. ಈ ದಿನ ಮೈದಾ ಮತ್ತು ಕಾಯಿ ಹೂರಣದಿಂದ ಸಿಹಿ ಕಡು ಕಡುಬನ್ನು ತಯಾರಿಸಿ ಅದು ಅದರೊಳಗೆ ತಯಾರಿಸಬೇಕಾದ್ರೆ ಒಂದು ನಾಣ್ಯವನ್ನು ಇಡ್ತಾರೆ. ಅದನ್ನು ಹೊಸ್ತಿಲ ಮೇಲೆ ಇಟ್ಟು ಪೂಜೆ ಮಾಡಿ ಅಣ್ಣ ಅಥವಾ ತಮ್ಮಂದಿರ ಕೈಯಿಂದ ಆ ಕಡುಬನ್ನು ಒಡಿಸ್ತಾರೆ. ಅಣ್ಣ ಆದವನು ತಂಗಿಗೆ, ಅಕ್ಕ ಆದವಳು ತಮ್ಮನಿಗೆ ಆಶೀರ್ವಾದ ಮಾಡಿ ಉಡುಗೊರೆ ನೀಡ್ತಾರೆ. ಪೂಜೆ ಮಾಡೋದಕ್ಕೂ ಮುಂಚೆನೇ ವ್ರತದ ದಾರ ಸಿದ್ಧಪಡಿಸ್ಕೊಳ್ಬೇಕು. ವಿವಾಹಿತರಾದರೆ ಹನ್ನೆರಡು ಎಳೆ ಹನ್ನೆರಡು ಗಂಟುಗಳಿರುವ ದಾರವನ್ನು ಸಿದ್ಧ ಮಾಡಿಕೊಳ್ಳಿ. ಹನ್ನೆರಡು ಗಂಟುಗಳು ಹನ್ನೆರಡು ಜ್ಯೋತಿರ್ಲಿಂಗಗಳ ಪ್ರತೀಕ. ಅವಿವಾಹಿತರಾದರೆ ಐದು ಎಳೆಯ ಐದು ಗಂಟುಗಳ ದಾರವನ್ನು ಸಿದ್ಧ ಮಾಡಿಕೊಳ್ಳಿ. ದಾರಕ್ಕೆ ಅರಿಶಿಣದ ಬಣ್ಣದ ದಾರ ಇದ್ದರೆ ಆಗಬಹುದು, ಇಲ್ಲ ಬಿಳಿ ಬಣ್ಣದ ದಾರ ಆದರೆ ಆ ದಾರವನ್ನು ಅರಿಶಿಣದಲ್ಲಿ ಅದ್ದಿ. ಶಿವ ಪಾರ್ವತಿಯ ಪೂಜೆ ನಂತ ಆದಮೇಲೆ ಗಂಡನ ಪೂಜೆಯನ್ನು ಮಾಡಿ. ಗಂಡನ ಪಾದ ಪೂಜೆ ಮಾಡಿ ಗಂಡನಿಂದ ಹೂವು ಅಕ್ಷತೆ ಕೊಟ್ಟು ಗಂಡನ ಕೈಲಿ ಆಶೀರ್ವಾದ ಮಾಡಿಸ್ಕೊಳ್ಳಿ. ಕೇಳಿದ್ರಲ್ಲ ಸ್ನೇಹಿತರೆ, ಈ ಎಪಿಸೋಡ್ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ. ಧನ್ಯವಾದಗಳು.